ಭಾರತದ ಎಲ್ಲಕ್ಕಿಂತ ಓಲ್ಡೆಸ್ಟ್ ಮತ್ತು ಭಾರತದಾಗ ಎಲ್ಲಕ್ಕಿಂತ largest A M C company ಆದ I C I C I Prudential I P O ಮಾರ್ಕೆಟ್ನಾಗ ಬಂದೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಇದ I P O ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋದು ನೋಡ್ರಿ. ಇದೇನು I C I C I Prudential ಐತಿ, ಇದು ಒಂದು ಜಾಯಿಂಟ್ ವೆಂಚರ್ ಐತಿ I C I C I ಬ್ಯಾಂಕ್ದ ಮತ್ತು ಯು ಕೆದ ವೀಕ್ಷಕರೇ ಪ್ರೊಟೆನ್ಷಿಯಲ್ ಗ್ರೂಪ್ದ. ಇದೇನು ಕಂಪ್ನಿ ಐತಿ I C I C I Prudential, ಇದು ಭಾರತದ ಎಲ್ಲಕ್ಕಿಂತ ದೊಡ್ಡ second largest A M C company ಅನ್ಬೋದ. First ವೀಕ್ಷಕರೇ ಎಸ್ ಬಿ I ಐತಿ, second I C I C I Prudential ಅನ್ನ ಐತೆ ಅಂತ ನಾವು ಅನ್ಬೋದ. ಈ ಕಂಪ್ನಿದ ಬಿಸ್ನೆಸ್ ನಾವು ನೋಡ್ರಿ, ಇದು ಕಂಪ್ನಿ ಮ್ಯೂಚುವಲ್ ಫಂಡ್ ಸರ್ವಿಸಸ್ಗಳನ್ನು, ಪಿ ಎಮ್ ಎಸ್ ಸರ್ವಿಸಸ್ಗಳನ್ನು ಮತ್ತು ಎ I F ಸರ್ವಿಸಸ್ಗಳನ್ನು ಮತ್ತು ಕೆಲವೊಂದು ಫೈನಾನ್ಷಿಯಲ್ ಅಡ್ವೈಸರ್ ಸರ್ವಿಸಸ್ಗಳನ್ನು ನಾನು ವೀಕ್ಷಕರೇ ಈ ಕಂಪ್ನಿ ನಡೆಸ್ತೈತಿ. ಅದರಿಂದನೇ ಇದ್ರ ರೆವೆನ್ಯೂ ಬರ್ತೈತೆ ಅಂತ ನಾವು ಅನ್ಬೋದ. ಇದ್ರದ್ದು ಮೇನ್ ಬಿಸ್ನೆಸ್ ನೋಡ್ರಿ, ಯಾವ ಥರ ರೊಕ್ಕ ಗಳಿಸ್ತೈತೆ ಅಂತ ನಾವು ನೋಡ್ರ ಏನು ವೀಕ್ಷಕರೇ, ನಾವು ಮ್ಯೂಚುವಲ್ ಫಂಡ್ನ ಹೂಡಿಕೆ ಮಾಡೋದ್ ಮುಂದೆ ಟಿ ಇ ಆರ್ ಅಂತ ನೀವು ಕೇಳ್ಬೋದ. ನೀವೇನ್ರಿ ಮ್ಯೂಚುವಲ್ ಫಂಡ್ನ ಹೂಡಿಕೆ ಮಾಡ್ತಿದ್ರ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಏನು ನಾವು ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಮುಖಾಂತರ ಎಮ್ ಸಿ ಕಂಪ್ನಿಗಳು ಕೊಡ್ತೇವಲ್ಲ ರೀ, ಅದ ವೀಕ್ಷಕರಿಗೆ ಕಮಿಷನ್ಲೆ ಈ ಕಂಪ್ನಿ ಗಳಿಸ್ತೈತೆ ಅಂತ ನಾವು ಅನ್ಬೋದ. ತೊಂಬತ್ತು ಪರ್ಸೆಂಟೇಜ್ ರೆವೆನ್ಯೂ ಇದ್ರದ ಮ್ಯಾನೇಜ್ಮೆಂಟ್ ಫೀದಿಂದನ ಬರ್ತೈತಿ. ಇದ್ರದ ವೀಕ್ಷಕರೇ ಎಷ್ಟು A U M asset under management ಎಷ್ಟು ಹೆಚ್ಚಿರ್ತೈತಲ್ಲ ರೀ, ಅಷ್ಟು ವೀಕ್ಷಕರಿಗೆ ಈ ಕಂಪ್ನಿಗೆ ಲಾಭ ಹೆಚ್ಚಾಗ್ತೈತೆ ಅಂತ ನಾವು ಅನ್ಬೋದ. ಅದ ಕಾರಣ ಇದ್ರದ ಎ ಯು ಎಮ್ ಯಾವ ಥರ ಇರತೈತೆ ಅಂತ ಈಗ ನಾವು ನೋಡ್ಬೇಕಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರನಾಗ four point nine nine trillion rupees ಇತ್ತ, ಅದು ಈಗ ಏರಿ eight point seven nine trillion rupees ಆಗೈತಿ. ಅಂತಂದ್ರೆ ಏಯ್ಟಿ ಪರ್ಸೆಂಟೇಜ್ ಜಂಪ್ ಎರಡು ವರ್ಷನ ವೀಕ್ಷಕರೇ ಇದ್ರದ A U M asset under ಮ್ಯಾನೇಜ್ಮೆಂಟ್ನಾಗ ಕಾಣೈತೆ ಅಂತ ಅನ್ಬೋದ. ಅದ ಕಾರಣ ಇದ್ರದ ವೀಕ್ಷಕರೇ ಏನು ಪ್ರಾಫಿಟ್ನು ಇದಾವ ಅದು ಏರ್ಕೊಂತನ ಹೋಗತೈತಿ. ಮತ್ತೊಂದು ಏನಂತಂದ್ರೆ ನಾವು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ ಈಕ್ವಿಟಿ ಫಂಡ್ ಮತ್ತು ಡೆಡ್ ಫಂಡ್ ಅಂತ ಇರ್ತೈತಿ. ಡೆಡ್ ಫಂಡ್ನಾಗ ನೀವು ಹೂಡಿಕೆ ಮಾಡ್ರಲ್ಲಿ ಮ್ಯೂಚುವಲ್ ಫಂಡ್ ಕಂಪ್ನಿಗಳೊಳಗೆ ಕಮಿಷನ್ ಕಡಿಮೆ ಇರ್ತೈತಿ ರೀ. ಈಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಲ್ಲಿ ಟಿ ಆರ್ ಕಮಿಷನ್ ಹೆಚ್ಚಿರ್ತೈತಿ, ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಹೆಚ್ಚಿರ್ತೈತಿ. ಅದ ಕಾರಣ ಇದ್ರದ ಎಲ್ಲೆಲ್ಲಿ ವೀಕ್ಷಕರು ಹೆಚ್ಚು ಇನ್ವೆಸ್ಟರ್ ಇದ್ದಾರ ಅಂತ ನೋಡ್ರ ಐವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಈಕ್ವಿಟಿ ಫಂಡ್ನಾಗನ ಹೂಡಿಕೆ ಮಾಡ್ತಾರೆ. ಅದ ಕಾರಣ ಇದಕ್ಕೆ ಕಮಿಷನ್ ಭಾಳ ಬರ್ತೈತಿ. ಮತ್ತು ಡೆಡ್ ಫಂಡ್ಗಳ್ನಾಗ ಭಾಳ ಜನ ಹೂಡಿಕೆ ಮಾಡಂಗಿಲ್ಲ, ಭಾಳ ಕಡಿಮೆ ಹೂಡಿಕೆ ಮಾಡ್ತಾರೆ. ಅದ ಕಾರಣ ಈಕ್ವಿಟಿ ಫಂಡ್ನಾಗನ ಭಾಳ investor I C I C I Prudential A M ಸಿನ ಹೂಡಿಕೆ ಮಾಡೋದ್ರಿಂದ ಇದಕ್ಕೆ ಕಮಿಷನ್ ಭಾಳ ಸಿಗ್ತೈತಿ. ಇದರಿಂದ ಈ ಕಂಪ್ನಿಗೆ ಲಾಭನೂ ಭಾಳ ಆಗ್ತೈತೆ ಅನ್ಬೋದ. ಮತ್ತು ಆಕ್ಟಿವ್ ಫಂಡ್ನಾಗ ಎಷ್ಟು ಜನ ಹೂಡಿಕೆ ಮಾಡ್ತಾರೆ ಮತ್ತು ಪ್ಯಾಸಿವ್ ಫಂಡ್ನಾಗ ಎಷ್ಟು ಹೂಡಿಕೆ ಮಾಡ್ತಾರೆ ಅಂತ ನಾವು ನೋಡ್ರ eighty five percentage fund active ಫಂಡ್ಗಳನ್ನ ಇದಾವ. ಅದ ಕಾರಣ ಇದ್ರಾಗನ ಭಾಳ ಜನ ಹೂಡಿಕೆ ಮಾಡ್ತಾರೆ. ಪ್ಯಾಸಿವ್ ಫಂಡ್ಗಳಂತಂದ್ರೆ ಏನು ನೀವು ಇಂಡೆಕ್ಸ್ ಫಂಡ್ ಆದಿದ್ದು ಅಂತೀವಲ್ಲ ರೀ, ಇಂಡೆಕ್ಸ್ ಫಂಡ್ಗಳ್ನಾಗ ಕಮಿಷನ್ ಭಾಳ ಕಡಿಮೆ ಇರ್ತೈತಿ ಮ್ಯೂಚುವಲ್ ಫಂಡ್ ಕಂಪ್ನಿಗಳ್ಗೆ. ಅದ ಕಾರಣ ಅಲ್ಲಿ ಭಾಳ ಕಡಿಮೆ ಜನ ಹೂಡಿಕೆ ಮಾಡ್ತಾರೆ. ಆ್ಯಕ್ಟಿವ್ ಫಂಡ್ನಾಗ ಅಂತಂದ್ರೆ ಈಕ್ವಿಟಿನಾಗ ಅದು ಹೂಡಿಕೆ ಮಾಡ್ತೀವಲ್ಲ ರೀ, large cap mutual fund, small cap mutual fund, mid cap mutual fund, ಅಲ್ಲಿ ಕಮಿಷನ್ ಭಾಳ ಇರ್ತೈತಿ. ಎಲ್ಲಕ್ಕಿಂತ ಹೆಚ್ಚು ಎಂಬತ್ತೈದು ಪರ್ಸೆಂಟೇಜ್ ಆ್ಯಕ್ಟಿವ್ ಫಂಡ್ಗಳ್ನಾಗನ ಹೂಡಿಕೆ ಮಾಡೋದ್ರಿಂದ ಇದಕ್ಕೆ ಕಮಿಷನು ಭಾಳ ಸಿಗ್ತೈತಿ. ಅದರಿಂದ ಈ ಕಂಪ್ನಿ ಗಳಿಸ್ತೈತಿನೂ ಭಾಳ ಅಂತ ನಾವು ಅನ್ಬೋದ. ಈಗ ಬರೀ ಈ ಕಂಪ್ನಿ ಏನು I C I C I Prudential ಐತಿ, ಈ ಕಂಪ್ನಿನಾಗ ಯಾವ ಥರ ಇನ್ವೆಸ್ಟರ್ ಹೂಡಿಕೆ ಬರ್ತಾರ, ಯಾವ ಥರ ವೀಕ್ಷಕರೇ I C I C I ಪ್ರೊಟೆನ್ಷಿಯಲ್ನ ಹೂಡಿಕೆ ಮಾಡ್ತಾರ ಅಂತ ನಾವು ನೋಡ್ಬೇಕಂತಂದ್ರೆ ಇವ್ರದ್ದು ಮೇನ್ ವೀಕ್ಷಕರೇ mutual fund distributor thirty seven point seven percentage ಇದ್ದಾರ. ಮತ್ತು ಡೈರೆಕ್ಟ್ ಇನ್ವೆಸ್ಟರ್ನು ಇಪ್ಪತ್ತೇಳು ಪಾಯಿಂಟ್ ಒನ್ ಪರ್ಸೆಂಟೇಜ್ ಹೂಡಿಕೆ ಮಾಡ್ತಾರೆ. ಅಂದರೆ ಯಾವುದೇ ಅಡ್ವರ್ಟೈಸ್ ನೋಡಿ ಅಥವಾ ಯಾರೇ ಹೇಳಿದ್ದು ಕೇಳಿ ನಾವು ಹೂಡಿಕೆ ಮಾಡಿ ಅನ್ಪ I C I C I ಪ್ರೊಟೆನ್ಷಿಯಲ್ನಾಗ ನೀನು ಮಾಡ, ಮ್ಯೂಚುವಲ್ ಫಂಡ್ ಚಲೋ ಐತೆ ಅಂತ ಯಾರು ಅಡ್ವೈಸ್ ಕೊಡ್ತಾರೆ, ಆ ಥರ ಎಲ್ಲ ವೀಕ್ಷಕರನ್ನ ನೋಡಿ ಡೈರೆಕ್ಟನ್ನು ಇಪ್ಪತ್ತೇಳು ಪರ್ಸೆಂಟೇಜ್ಗಿಂತ ಹೆಚ್ಚು ಹೂಡಿಕೆದಾರರು ಇವ್ರದ್ದು ಎ ಎಮ್ ಸಿ ಕಂಪ್ನಿನ ಹೂಡಿಕೆ ಮಾಡ್ತಾರೆ. ಮತ್ತು ನ್ಯಾಷನಲ್ ಡಿಸ್ಟ್ರಿಬ್ಯೂಟರ್ ಹದಿನೈದು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಇದಾರೆ. ಮತ್ತು I C I C I bank ಏನೈತಿ ಇವ್ರದ್ದು ಮೇನ್ ಕಂಪ್ನಿ, ಅದರಿಂದನೂ ವೀಕ್ಷಕರೇ ಏಟ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಜನ ಹೂಡಿಕೆ ಮಾಡ್ತಾರೆ. ಅಲ್ಲಿ ಏನ್ರೆ ಬ್ಯಾಂಕ್ನಾಗ ಹೋಗೋಣ ಯಾರೇ ರೆಕಮೆಂಡ್ ಮಾಡ್ತಾರಲ್ಲ ರೀ, ಅಲ್ಲಿಂದನೂ ವೀಕ್ಷಕರೇ ಈ ಕಂಪ್ನಿನಾಗ ಬಂದು ಹೂಡಿಕೆ ಮಾಡಿ ಹೋಗ್ತಾರೆ ಎಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್ ಜನ. ಇದು ಕಮ್ಮಿ ಇರೋದ್ರಿಂದ ಚಲೋ ಅನ್ಬೋದು. ಯಾಕಂದ್ರೆ I C I C I ಬ್ಯಾಂಕ್ನಿಂದ ಹೆಚ್ಚು ಕಸ್ಟಮರ್ ಈ ಕಂಪ್ನಿಗೆ ಬರ್ತಿದ್ರೆ ಇದು ಭಾಳ depend I C I C I bank ಮ್ಯಾಗನ ಐತೆ ಅಂತ ಅನ್ಬೋದ. ಬಟ್ ವೀಕ್ಷಕರೇ, ಇದು ಕಮ್ಮಿ ಇರೋದ್ರಿಂದ ಇದ್ರ ಬಿಸ್ನೆಸ್ ಚಲೋ ಐತಿ, ಡೈರೆಕ್ಟ್ ಕಸ್ಟಮರ್ ಇವ್ರ ಕಡೆಯಿಂದ ಬರ್ತಾರೆ, I C I C I bank through ಬರಂಗಿಲ್ಲ ಅಂತಲೂ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ಈ ಥರದ ಬೇರೆ ಬಿಸ್ನೆಸಸ್ಗಳು ನೋಡ್ರ, ಮ್ಯೂಚುವಲ್ ಫಂಡ್ ಬಿಟ್ಟು ಬೇರೆ ಸೆಗ್ಮೆಂಟ್ಗಳು ನೋಡ್ರ, ಪಿ ಎಮ್ ಎಸ್ ಏನ್ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಐತಿ, ಮತ್ತು A I F alternative investment fund ಏನೈತಿ, ಅದರಿಂದನೂ ವೀಕ್ಷಕರೇ ಈ ಕಂಪ್ನಿದ ಎ ಎಮ್ ಸೆವೆನ್ ಪರ್ಸೆಂಟೇಜ್ ಐತಿ. ಟೋಟಲ್ ಟೋಟಲ್ ಏನು ಎ ಎಮ್ ಐತಿ ಹತ್ರ ಏಳು ಪರ್ಸೆಂಟೇಜ್ ಇವ ಎರಡು ಕಾಂಟ್ರಿಬ್ಯೂಟ್ ಮಾಡ್ತಾವ. ಇವು ಏಳು ಪರ್ಸೆಂಟೇಜ್ ಇರೋದ್ ಕಾರಣ ಇದು ಒಂದು ಚಲೋನ ಅನ್ಬೋದು ಈ ಕಂಪ್ನಿದ ಬಿಸ್ನೆಸ್ಗೆ. ಯಾಕಂತಂದ್ರೆ ಇವೇನು P M S, A I F ಇವೆಲ್ಲ ವೀಕ್ಷಕರು ದೊಡ್ಡ ದೊಡ್ಡ ಇನ್ವೆಸ್ಟರ್ ಹೂಡಿಕೆ ಮಾಡ್ತಾರೆ. ಇವ್ರನ್ನ ಎಲ್ಲ ಎಚ್ ಎನ್ ಐಸ್ ಅದು ಅಂತೀವಲ್ಲ ರೀ, ಹೈ ನೆಟ್ವರ್ತ್ ಇಂಡಿವಿಜುವಲ್ ಅವರದ್ದು ಹೂಡಿಕೆ ಮಾಡೋದ್ರಿಂದ ಈ ಥರ ವೀಕ್ಷಕರೇ ಮಾರ್ಜಿನ್ ಭಾಳ ಇರ್ತೈತಿ ಇವ್ರಿಗೆ. ಅದ ಕಾರಣ ದೊಡ್ಡ ಇನ್ವೆಸ್ಟರ ದೊಡ್ಡ ಮಾರ್ಜಿನ ದೊಡ್ಡ ಪ್ರಾಫಿಟ್ ಈ ಕಂಪ್ನಿಗೆ ಸಿಗ್ತೈತೆ ಅನ್ಬೋದು ನಾವು. Big investor, big margin, big profit ಈ ಮುಖಾಂತರನೂ ಸಿಗ್ತೈತಿ. ಮತ್ತು ಇವ್ರದ್ದೇನು ಮ್ಯೂಚುವಲ್ ಫಂಡ್ ಅದು ವೀಕ್ಷಕರಿಗೆ ಹೂಡಿಕೆ ಮಾಡೋದೇನು ಸಿಸ್ಟಮ್ ಐತಲ್ಲ ರೀ, ಅದೇನೈತೆ ಅಂತಂದ್ರೆ ಪ್ರಾಫಿಟ್ ಕಡಿಮೆ ಬರಲಿ ನಡಿತೈತಿ, ಬಟ್ ರಿಸ್ಕ್ ಭಾಳ ಇರಬಾರ್ದು, ಇದ್ದಿದ್ದು ರೊಕ್ಕ ಕಳ್ಕೊಬಾರ್ದು ಅಂತ ಇವ್ರ ವೀಕ್ಷಕರೇ ಆ ಒಂದು ಮೈಂಡ್ಸೆಟ್ಲೆ ಈ ಕಂಪ್ನಿ, ಈ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಕಂಪ್ನಿ ಕೆಲಸ ಮಾಡ್ತೈತೆ ಅಂತ ನಾವು ಅನ್ಬೋದು. ಅದ ಕಾರಣ ಇದು ಒಂದು ಪಾಸಿಟಿವ್ ಅನ್ಬೋದು ರೀ. ಯಾಕಂದ್ರೆ ಈ ಥರ ಇನ್ವೆಸ್ಟರ್ ರೊಕ್ಕ ಮುನ್ಗಂಗಿಲ್ಲ, ಇನ್ವೆಸ್ಟರ್ ರೊಕ್ಕ ಮುನ್ನೋಗ್ಲಿಲ್ಲ, ಸ್ವಲ್ಪ ಕಮ್ಮಿ ಗ್ರೋ ಆದ್ರೂ ಇನ್ವೆಸ್ಟರ್ಸ್ದ ಟ್ರಸ್ಟ್ ಇರ್ತೈತಿ ಈ ಕಂಪ್ನಿ ಮ್ಯಾಗ. ಅದ ಕಾರಣ ಇದರಿಂದನೂ ಈ ಕಂಪ್ನಿಗೆ ಭಾಳ ಲಾಭ ಆಗ್ತೈತೆ ಅಂತಲೂ ನಾವು ಅನ್ಬೋದ. ಇದನ್ನ ತಕ್ಕ ವೀಕ್ಷಕರೇ ನಿಮಗೆ ಈ ಕಂಪ್ನಿದ ಬಿಸ್ನೆಸ್ ಮಾಡಲ್ ಏನು ನಾ ತಿಳಿಸೀನಿ, ಈ ಥರದ ಬಿಸ್ನೆಸ್ ಯಾವ ಥರ ರನ್ ಆಗ್ತೈತೆ ಅಂತ ನಾ ಸರಳವಾಗಿ ನಿಮಗೆ ತಿಳಿಸಿಲ್ಲ ರೀ. ಇದು ನಿಮಗೆ ಚಲೋ ಅನ್ಸಿದ್ರೆ ಈ ವಿಡಿಯೋಗಿನ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ. ಬರ್ರಿ ವೀಕ್ಷಕರೇ, ಈಗ ಈ ಕಂಪ್ನಿದ ಫೈನಾನ್ಷಿಯಲ್ಸ ನೋಡೋಣ. ನೋಡ್ರಿ ವೀಕ್ಷಕರೇ, ಈ ಕಂಪ್ನಿದ ಫೈನಾನ್ಷಿಯಲ್ಸ್ ನಾವು ನೋಡ್ರ ಏನು ಇದ್ರದ್ದು ಎ ಯು ಎಮ್ ಐತಿ ಅದು ಕಂಟಿನ್ಯೂ ಏರ್ಕೊಂತನ ಹೋಗತೈತಿ, ಇದ್ರದ ಅಸೆಟನ್ನು ಕಂಟಿನ್ಯೂ ಏರ್ಕೊಂತನ ಹೋಗತೈತಿ, ಟೋಟಲ್ ಇನ್ಕಮನ್ನು ನೋಡ್ಬೋದು ವೀಕ್ಷಕರೇ ಕಂಟಿನ್ಯೂ ಏರ್ಕೊಂತನ ಹೋಗತೈತಿ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸನ್ನು ಚಲೋ ಗ್ರೋತ್ ತೋರಿಸೈತಿ, ಇಬಿಟಾನು ಚಲೋ ಇರತೈತಿ, ಟೋಟಲ್ ನೆಟ್ವರ್ತನು ಚಲೋ ಇರತೈತಿ. ಮತ್ತು ಕರೆಂಟ್ ಈ ಕಂಪ್ನಿ ಕಡೆ ರಿಸರ್ವ್ ನೋಡ್ರ ಮೂರು ಸಾವಿರದ ಒಂಬತ್ನೂರ ಮೂರು ಕೋಟಿದ ರಿಸರ್ವ್ನು ಇದಾವಂತನೂ ಅನ್ಬೋದ. ಓವರ್ ಆಲ್ ಈ ಕಂಪ್ನಿ ನಾವು ವೀಕ್ಷಕರೇ ಫೈನಾನ್ಷಿಯಲ್ಸ್ ನೋಡ್ರ ಭಾಳ ಚಲೋ ಐತಿ, ಸ್ಟ್ರಾಂಗ್ ಫೈನಾನ್ಷಿಯಲ್ಸ್ ಐತಿ ಈ ಕಂಪ್ನಿದಂತ ನಾವು ಅನ್ಬೋದ. ಬರೀ ವೀಕ್ಷಕರಿಗೆ ಏನು ಮಾಡೋಣ ಅಂತಂದ್ರೆ ಕೆಲವೊಂದು ರೇಷೋಗಳಿದಾವ, ಆ ರೇಷೋಗಳನ್ನು ನೋಡೋಣ. ನೋಡ್ರಿ ವೀಕ್ಷಕರೇ, ನಾವು ಈ ಕಂಪ್ನಿದ ಇ ಪಿ ಎಸ್ ನೋಡ್ರ post I P O E P S ಅರವತ್ತೈದು ಪಾಯಿಂಟ್ ನಾಲ್ಕು ಆರದೈತಿ ಮತ್ತು ಕಂಪ್ನಿದ ಪಿ ಮೂವತ್ತ್ಮೂರದೈತಿ. ಬರೀ ವೀಕ್ಷಕರಿಗೆ ಪಿ ರೇ ಗುರ್ತೈತೆ. ಈಗ ಈ ಕಂಪ್ನಿದ ಕಾಂಪಿಟೇಟರ್ ಕಂಪ್ನಿ ಕೂಡ ಕಂಪೇರ್ ಮಾಡಿ ನೋಡೋಣ, ಈ ಕಂಪ್ನಿ ವ್ಯಾಲ್ಯೂಯೇಷನ್ ಹೈ ಐತೋ ಕಡಿಮೆ ಐತೋ ಅಂತ. ನೋಡ್ರಿ, ಈ ಕಂಪ್ನಿದ ಮೇನ್ ಕಾಂಪಿಟೇಟರ್ ಕಂಪ್ನಿಗಳು ಯಾವಂತಂದ್ರೆ H D F C asset management company ಮತ್ತು Nippon Life India asset management company limited. ಈಗ ಬರೀ ವೀಕ್ಷಕರೇ, ಇತರದರೆ ಪಿ ಎಷ್ಟಿತ್ರಿ ಮೂವತ್ತ್ಮೂರದಿತ್ತ I C I C I Prudentialದ. ಇದ್ರದ್ದು ಮೂವತ್ತ್ಮೂರದಿತ್ತ, ಎಚ್ ಡಿ ಎಫ್ ಸಿದ ನಲ್ವತ್ತೈದರದೈತಿ, ನಿಪ್ಪಾನದ ನಲ್ವತ್ತೊಂದರದೈತಿ. ಉಳಿದಿದ್ದನ್ನು ನೀವು ನೋಡ್ಬೋದು. ಆದಿತ್ಯ ಬಿರ್ಲಾ ಸನ್ ಲೈಫ್ದ ಎಷ್ಟೈತೆ ಅಂತಂದ್ರೆ ಇಪ್ಪತ್ತೆರಡದೈತಿ. ಪಿನೂ ನೋಡ್ರೆ ವೀಕ್ಷಕರೇ, ಕಂಪ್ನಿ ಪಿ ಭಾಳ ಹೈ ವ್ಯಾಲ್ಯೂಯೇಷನ್ ಮ್ಯಾಗನೂ ಇಲ್ಲ, ಭಾಳ ಕಡಿಮೆ ವ್ಯಾಲ್ಯೂಯೇಷನ್ ಮ್ಯಾಗನೂ ಇಲ್ಲ. ಏನು ಈ ಸೆಕ್ಟರ್ನಾಗ ಪ್ಲೇಯರ್ಸ್ ಇದಾವ ಅದ ವ್ಯಾಲ್ಯೂಯೇಷನ್ ಮ್ಯಾಗನ ಈ ಕಂಪ್ನಿದ ವ್ಯಾಲ್ಯೂಯೇಷನ್ ಅನ್ನು ಬಿಟ್ಟಾರಂತ ನಾವು ಅನ್ಬೋದ. ಅದು ಒಂದು ಪಾಸಿಟಿವ್ ಅನ್ಬೋದು. ಅದ್ರಾಗ ಮೇನ್ ಅಂತಂದ್ರೆ ಇದ ಭಾರತದನ ಸೆಕೆಂಡ್ ಎಲ್ಲಕ್ಕಿಂತ ದೊಡ್ಡ ವೀಕ್ಷಕರೇ ಎ ಎಮ್ ಸಿ ಕಂಪ್ನಿ ಐತಿ. ಸೆಕೆಂಡ್ ಕಂಪ್ನಿ ಆಗೇನೋ ಇಷ್ಟು ಚಲೋ ವ್ಯಾಲ್ಯೂಯೇಷನ್ ಐತಿ, ಇಷ್ಟೆಲ್ಲ ಐತಂತಂದ್ರೆ ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಈಗ ಬರೀ ಈ ಕಂಪ್ನಿ ಅಥವಾ ಈ ಸೆಕ್ಟರ್ ಏನೈತಿ, ಈ ಕಂಪ್ನಿ ಕೆಲಸ ಮಾಡ್ತೈತಿ sector A M C sector, ಅದು ಯಾವ ಥರ ಗ್ರೋ ಆತೈತಿ ಏನೈತಿ ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಅದ್ರ ಗ್ರೋತ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡ್ರಿ, ಭಾರತನಾಗ ವೀಕ್ಷಕರೇ ಭಾಳ ಜನ ಮ್ಯೂಚುವಲ್ ಫಂಡ್ಗಳ್ನಾಗ ಅದು ಹೂಡಿಕೆ ಮಾಡಂಗಿಲ್ಲ. ಅದ ಕಾರಣ ಫ್ಯೂಚರ್ನಾಗ ಭಾರತದ ಎಲ್ಲ ಜನರ ಎಫ್ ಡಿಯನ್ನು ಬಿಟ್ಟ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ಬೋದಂತ ಎಲ್ಲರೂ ಅನುಮಾನ ಹಚ್ಚತ್ತಾರ, ಎಲ್ಲ ವೀಕ್ಷಕರ ಎಕ್ಸ್ಪರ್ಟ್ಗಳು ಅನುಮಾನ ಹಚ್ಚತ್ತಾರ. ಅದ ಕಾರಣ ಈ ಸೆಕ್ಟರ್ನಾಗ ಅದು ಭಾರತ ಅಂತ ದೇಶನಾಗ ಭಾಳ ಗ್ರೋ ಆಗ್ಬೋದ ಎ ಎಮ್ ಸಿ ಕಂಪ್ನಿಗಳಂತ ವೀಕ್ಷಕರ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣ ಅದರಿಂದನ ವೀಕ್ಷಕರೇ ಈ ಕಂಪ್ನಿಗೆ ಭಾಳ ಲಾಭ ಆಗೋ ಚಾನ್ಸಸ್ ಐತಿ. ಮತ್ತೊಂದು ಏನಂತಂದ್ರೆ ಮಿಡಲ್ ಕ್ಲಾಸ್ ಸಂಖ್ಯೆ ಭಾರತ್ನಾಗ ಭಾಳ ಹೆಚ್ಚಾಗತೈತಿ. ನಿಮಗೆ ಗುರ್ತೈತಿ ವೀಕ್ಷಕರೇ, ಏನು ಭಾರತನಾಗ ಮೊದಲ ಬಡವ್ರ ಜನ ಭಾಳ ಇದ್ರ, ಬಡತನ ಭಾಳ ಇತ್ತ. ಆದ ಈಗ ವೀಕ್ಷಕರೇ ಬಡತನದಿಂದ ಅವರೆಲ್ಲ ಜನರ ಮಿಡಲ್ ಕ್ಲಾಸಿಗೆ ಬರತ್ತಾರ. ಅದ ಕಾರಣ ಅವ್ರ ಮಿಡಲ್ ಕ್ಲಾಸಿಗೆ ಬಂತಂದ್ರೆ ಅವರೆಲ್ಲ ವೀಕ್ಷಕರು ಈ ಥರ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಅದು ಮಾಡ್ಬೇಕಂತ ರೊಕ್ಕನೂ ಉಳಿತೈತಿ, ರೊಕ್ಕನೂ ಚಲೋ ಗಳಿಸ್ತಿರ್ತಾರೆ. ಅದ ಕಾರಣ ಅದ್ರಲ್ಲಿ ಭಾರತನಾಗ ಎಸ್ ಐ ಪಿಗಳ ಸಂಖ್ಯೆ ವರ್ಷನ ವರ್ಷ ಏರ್ಕೊಂತನೇ ಹೊಂಟಾವ. ಫ್ಯೂಚರ್ನಾಗೂ ಎಸ್ ಐ ಪಿ ಸಂಖ್ಯೆ ಭಾಳ ಇರ್ತೈತಿ, ಮ್ಯೂಚುವಲ್ ಫಂಡ್ನಾಗ ಭಾಳ ಇನ್ವೆಸ್ಟ್ಮೆಂಟ್ ಬರ್ತೈತೆ ಅಂತ ಎಲ್ಲ ಎಕ್ಸ್ಪರ್ಟ್ಗಳು ವೀಕ್ಷಕರೇ ಅನುಮಾನ ಹಚ್ಚಾರ. ಅದ ಕಾರಣ ಇದೆಲ್ಲ ಡೇಟಾ ನೋಡ್ರಿ ಈ ಸೆಕ್ಟರ್ನಾಗ ಗ್ರೋತ್ ಭಾಳ ಐತಿ. ಆ ಸೆಕ್ಟರ್ನಾಗ ಗ್ರೋತ್ ಇರೋ ಕಾರಣ ಈ ಕಂಪ್ನಿನೂ ಫ್ಯೂಚರ್ನಾಗ ಚಲೋ ಗ್ರೋ ಆಗ್ಬೋದಂತ ಎಲ್ಲ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಬರ್ರಿ ವೀಕ್ಷಕರೇ, ಈಗೇನು ಮಾಡೋಣ ಅಂತಂದ್ರೆ ಈ ಕಂಪ್ನಿನಾಗ ರಿಸ್ಕ್ ಏನೇನಿದಾವೆ, ರಿಸ್ಕ್ ಫ್ಯಾಕ್ಟರ್ ಏನೇನಿದಾವ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ ರಿಸ್ಕ್ ಫ್ಯಾಕ್ಟರ್ ಏನಂತಂದ್ರೆ ಮಾರ್ಕೆಟ್ ವೊಲಟಾಲಿಟಿ. ನೀವು ನೋಡಿರ್ಬೋದ ಸದ್ಯ ಮಾರ್ಕೆಟದ ಪರಿಸ್ಥಿತಿ ಅಷ್ಟು ವೀಕ್ಷಕರೇ ಚಲೋ ಇಲ್ಲ. ಮತ್ತು stock market ಅಂತಂದ್ರೆ ಕಂಟಿನ್ಯೂ ಏರ್ಕೊಂತ ಹೋಗಂಗಿಲ್ಲ, ಏರ್ತೈತಿ ಬೀಳ್ತೈತಿ, ಒಂದೊಂದು ದಿನ ಇರಂಗಿಲ್ಲ. ಅದ ಕಾರಣ ಹತ್ತಿರ್ಲೆ ಭಾಳ ಜನ ವೀಕ್ಷಕರು ಏನು ಹೂಡಿಕೆದಾರರು ಇರ್ತಾರೆ ಮ್ಯೂಚುವಲ್ ಫಂಡ್ನಾಗ ಹತ್ರ ಈ ಥರ ಹೂಡಿಕೆ ಮಾಡಿರ್ತಾರೆ, ಅವ್ರು ಅಂಜಿ ರೊಕ್ಕನ ತಕ್ಕೋತಾರ. ಮ್ಯೂಚುವಲ್ ಫಂಡ್ನಾಗ ಅದು ರೊಕ್ಕ ಇನ್ವೆಸ್ಟರ್ಸ್ ತಕ್ಕೊಂಡ್ರೆ ಅಂತಂದ್ರೆ ಈ ಕಂಪ್ನಿಗೆ ಹತ್ರಲ್ಲೇ ಲಾಸ್ ಆಗೋ ಚಾನ್ಸಸ್ ಭಾಳ ಐತಿ. ಅದ ಕಾರಣ ಮಾರ್ಕೆಟ್ ವಾಲ್ಟಾಲಿಟಿದಿಂದ ಇಂಥ ಕಂಪ್ನಿಗಳ್ಗೆ ಲಾಸ್ ಆಗೋ ಸಂಭಾವನೆ ಐತಿ, ಅದು ಒಂದು ರಿಸ್ಕ್ ಇರ್ತೈತಿ. ಮತ್ತೊಂದು ಏನಂತಂದ್ರೆ ಕಾಂಪಿಟೇಷನ್. ಈ ಸೆಕ್ಟರ್ನಾಗ ವೀಕ್ಷಕರೇ ದೊಡ್ಡ ದೊಡ್ಡ ಪ್ಲೇಯರ್ಗಳು ಇಳ್ಯಾತರ. ಆ ಥರ ಮೇನ್ ವೀಕ್ಷಕರೇ Jio BlackRock, Jio financial services ಮುಖಾಂತರ ಇಳದೈತಿ. ಅದ ಕಾರಣ ಈ ಸೆಕ್ಟರ್ನಾಗ ಗ್ರೋತು ಯಾವ ಥರ ಐತಿ ಅದೇ ಥರ ಕಾಂಪಿಟೇಷನನ್ನು ಗ್ರೋ ಆಗತೈತಿ. ಇದು ಒಂದು ವೀಕ್ಷಕರೇ ಈ ಕಂಪ್ನಿಗೆ ರಿಸ್ಕ್ ಆಗ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತೊಂದು ಏನಂತಂದ್ರೆ ರೈಸಿಂಗ್ ಪ್ಯಾಸಿವ್ ಫಂಡ್ಸ್. ಭಾಳ ಇನ್ವೆಸ್ಟರ್ ಈಗ ಆ್ಯಕ್ಟಿವ್ ಫಂಡ್ಗಳ್ನಾಗ ಭಾಳ ಇನ್ವೆಸ್ಟ್ ಮಾಡವಲ್ರ, ಹೆಚ್ಚು ವೀಕ್ಷಕರೇ ಪ್ಯಾಸಿವ್ ಫಂಡ್ಗಳ್ನಾಗ ಹೂಡಿಕೆ ಮಾಡತ್ತಾರ. ನಿಫ್ಟಿ ಫಿಫ್ಟಿ ಇಂಡೆಕ್ಸ್ ಫಂಡ್ ಆಗಲಿ, ಇವೇನು ಇಂಡೆಕ್ಸ್ ಫಂಡ್ ಅಂತೀವಿ ಅವೆಲ್ಲ ಪ್ಯಾಸಿವ್ನಾಗ ಬರ್ತಾವ. ಅದ ಕಾರಣ ಪ್ಯಾಸಿವ್ ಫಂಡ್ಗಳ್ನಾಗನ ಭಾಳ ಹೂಡಿಕೆದಾರರು ಹೂಡಿಕೆ ಮಾಡತ್ರ ಅಂತಂದ್ರೆ ಈ ಕಂಪ್ನಿದ ಮಾರ್ಜಿನ್ಗಳು ಕಡಿಮೆ ಆಗ್ಬೋದಾ, ಅದರಿಂದ ಈ ಕಂಪ್ನಿದ ಪ್ರಾಫಿಟನ್ನು ಕಡಿಮೆ ಆಗ್ಬೋದು. ಆದ ಕಾರಣ ಇದು ಒಂದು ರಿಸ್ಕ್ ಫ್ಯಾಕ್ಟರ್ ಈ ಕಂಪ್ನಿಗೆ ಆಗ್ತೈತೆ ಅಂತ ನಾವು ಅನ್ಬೋದ.
ಓವರಾಲ್ ವೀಕ್ಷಕರಿಗೆ ಕಂಪ್ನಿದ ಬಗ್ಗೆ ಇನ್ನೂ ತನಕ ನಿಮಗೆಲ್ಲ ಡೀಟೇಲಾಗಿ ಗುರ್ತಾ ಇರ್ಬೋದಾ. ಈಗ ಬರೀ ಈ ಕಂಪ್ನಿದ I P O ಯಾವಾಗ ಬರೋದೈತಿ, ಈ company total I P O size ಐತಿ ಏನೈತಿ ಅಂತ ಅದೆಲ್ಲ ಬೇಸಿಕ್ ಅನ್ನ ನೋಡ್ಕೊಳ್ಳೋಣ. ಹನ್ನೆರಡು ಡಿಸೆಂಬರ್ಗೆ ಈ ಕಂಪ್ನಿದ I P O open ಆಗ್ತೈತಿ ಮತ್ತು ಹದಿನಾರು ಡಿಸೆಂಬರ್ಗೆ ಈ ಕಂಪ್ನಿದ I P O close ಆಗ್ತೈತಿ. ಈ ಕಂಪ್ನಿ ಲಿಸ್ಟ್ ಹತ್ತೊಂಬತ್ತು ಡಿಸೆಂಬರ್ಗೆ ಆಗ್ತೈತಿ. ಇವೆಲ್ಲ ಡೇಟ್ಗಳು ನಿಮ್ದು ತಲೆಯಾಗಿರ್ಬೇಕು. ಬರೀ ವೀಕ್ಷಕರೇ, ಈ ಕಂಪ್ನಿದ ಪ್ರೈಸ್ ಬ್ಯಾಂಡ್ ಏನ ಏನತ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ಕಂಪ್ನಿದ ವೀಕ್ಷಕರೇ ಫೇಸ್ ವ್ಯಾಲ್ಯೂ ಒಂದು ರೂಪಾಯಿ ಪರ್ ಶೇರ್ ಐತಿ, ಅಂದ್ರೆ ಫ್ಯೂಚರ್ನಾಗ ಸ್ಪ್ಲಿಟ್ ಅದು ಆಗಂಗಿಲ್ಲ. ಪ್ರೈಸ್ ಬ್ಯಾಂಡ್ ನೋಡ್ರೆ ಎರಡು ಸಾವಿರದ ಅರವತ್ತೊಂದರಿಂದ ಎರಡು ಸಾವಿರದ ಒಂದುನೂರ ಅರವತ್ತೈದು ರೂಪಾಯಿ ಪರ್ ಶೇರ್ ಇಟ್ಟಾರ. ಲಾಟ್ ಸೈಜ್ ಆರದ ಐತಿ, ಯಾಕಂದ್ರೆ ಆಲ್ರೆಡಿ ಪ್ರೈಸ್ ಬ್ಯಾಂಡ್ ಭಾಳ ಹೆಚ್ಚಿದ್ದ ಕಾರಣ ಲಾಟ್ ಸೈಜ್ ಬರೀ ಆರ್ದನ ಇಟ್ಟಾರಂತ ನಾವು ಅನ್ಬೋದ. ವೀಕ್ಷಕರೇ, ಈ ಥರ ಟೋಟಲ್ ನೀವು ಹೂಡಿಕೆ ಮಾಡ್ಬೇಕಂತಂದ್ರೆ ನಿಮ್ಮ ಕಡೆ ಹನ್ನೆರಡು ಸಾವಿರದ ಒಂಬತ್ನೂರ ತೊಂಬತ್ತು ರೂಪಾಯಿ ಇದ್ರೆ ನೀವು ಒಂದು ಲಾಟ್ ಈ I P ಒನ್ಯಾಗ ಹೂಡಿಕೆ ಮಾಡ್ಬೋದು ಅಂತ ಅನ್ಬೋದ. ಮತ್ತೊಂದು ಏನಂತಂದ್ರೆ ಇದೇನು I P O ಐತಿ ಫುಲ್, ಈ I P O ಎಲ್ಲ ಆಫರ್ ಫಾರ್ ಸೆಲ್ ಏನೋ ಐತಿ, ಫ್ರೆಶ್ ಇಶ್ಯೂ ಇಲ್ಲ. ಅದ ಕಾರಣ ಇದು ಒಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅನ್ಬೋದು, ಯಾಕಂದ್ರೆ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ಮಾರ್ಕೊಂಡು ಹೋಗತ್ತಾರ. ಟೋಟಲ್ ಈ ಕಂಪ್ನಿದ ವೀಕ್ಷಕರೇ I P O size ನೋಡ್ರೆ ಹತ್ತು ಸಾವಿರದ ಆರುನೂರ ಎರಡು ಕೋಟಿ ಐತಿ, ಹತ್ತು ಸಾವಿರದ ಆರುನೂರು ಕೋಟಿದ I P O size ಐತೆ ಅನ್ಬೋದ. ಅದ ಕಾರಣ ವೀಕ್ಷಕರೇ, ನೀವು ಏನಾರ I P O apply ಮಾಡಿರಿ ಅಂತಂದ್ರೆ ನಿಮ್ಗೆ ಸಿಗೋ ಸಂಭಾವನೆ ಏನೋ ಭಾಳ ಹೆಚ್ಚೈತಿ, ಯಾಕಂದ್ರೆ I P O size ಭಾಳ ಇರೋದ್ರಿಂದ. ಬಟ್ ಎಕ್ಸ್ಪರ್ಟ್ಗಳು ಏನನ್ನತ್ತಾರ ಅಂದ್ರೆ I P O size ಭಾಳ ಇರೋ ಕಾರಣ ಲಿಸ್ಟಿಂಗ್ ಏನೇನೋ ಕಡಿಮೆನ ಕೊಡ್ಬೋದು ಅಂತ ಅನ್ನತ್ತಾರ. ಆದ ಕಾರಣ ಅದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮತ್ತೊಂದು ಏನಂತಂದ್ರೆ ಈ ಥರದ ಏನು ಮಾರ್ಕೆಟ್ನಾಗ ಅಥವಾ ಪಬ್ಲಿಕ್ ಸೈಟ್ ಮ್ಯಾಗ ಅವೈಲೇಬಲ್ ಐತಿ ಜಿ ಎಮ್ ಪಿ, ಅದ್ರ ಪ್ರಕಾರ ಜಿ ಎಮ್ ಪಿ ನೋಡ್ರೆ six point four seven percentage listing ಏನು ಕೊಡ್ಬೋದು ಅಂತ ಜಿ ಎಮ್ ಪಿ ಇವತ್ತು ತಿಳ್ಸಾತೈತಿ. ಜಿ ಎಮ್ ಪಿ ಏರಿಳಿತವನ್ನು ತೋರಿಸ್ತಿರ್ತೈತಿ, ಅದ ಕಾರಣ ಅದನ್ನು ಟ್ರ್ಯಾಕ್ ಮಾಡ್ಬೇಕು. ಮತ್ತು ಜಿ ಎಮ್ ಪಿ ಒಂದೊಂದು ಸಲ ವೀಕ್ಷಕರೇ ಮೋಸಾನು ಮಾಡ್ತೈತಿ, ಒಂದೊಂದು ಸಲ ಲಿಸ್ಟಿಂಗ್ ಏನೋ ಕೊಡಂಗಿಲ್ಲ. ಜಿ ಎಮ್ ಪಿ ರೇ ಹೆಚ್ಚಿರ್ತೈತಿ, ಬಟ್ ಲಿಸ್ಟಿಂಗ್ ಏನು ಒಂದೊಂದು ಸಲ ಮೈನಸ್ನಾಗ ಕೊಡ್ತೈತಿ. ಅದ ಕಾರಣ ಇದ್ರ ಮ್ಯಾಗನ ಅವಲಂಬನೆ ಇದ್ದ ಹೂಡಿಕೆ ಮಾಡೋಕೆ ಹೋಗ್ಬೇಡ್ರಿ. ಓವರಾಲ್ ವೀಕ್ಷಕರೇ, ಇದೈತಿ ಕಂಪ್ನಿದೆಲ್ಲ I P O details. Main ಏನಂತಂದ್ರೆ ಒಂದು ಡಿಸ್ಕ್ಲೇಮರ್ ಕೊಡ್ತೀನಿ, ನಾ SEBI registered ರಿಸರ್ಚ್ ಅನಲಿಸ್ಟ್ ಅಥವಾ ಫೈನಾನ್ಸ್ ಅಡ್ವೈಸರ್ ಇಲ್ಲ. ಇದು ಯಾವುದು ಬೈ ಸೆಲ್ ರೆಕಮೆಂಡೇಷನ್ ಐತೆ, ಇದೆಲ್ಲ ಎಜುಕೇಷನ್ ಪರ್ಪಸ್ ಸಂಬಂಧಿತ. ಇದೇನೆಲ್ಲ ಡೇಟಾ ನಿಮಗೆ ಹೇಳ್ತೀನಿ. ಇದು I C I C I Prudential A M C ಕಂಪ್ನಿದೇನು I P ಒದ R H P red herring prospectus ಅದ್ರ ಪ್ರಕಾರ ನಾ ತಿಳಿಸೇನಿ. ನೀವೇನ್ರೆ ಹೂಡಿಕೆ ಮಾಡೋದಿದ್ರೆ ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ಓವರಾಲ್ ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋಗಿ ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದೇ ಥರ I P O related, financial related, stock market related, economy related ಎಲ್ಲ ಕನ್ನಡದಾಗ ಸರಳವಾಗಿ ವಿಡಿಯೋ ಮಾಡ್ತಿರ್ತೇನೆ. ಆದ ಕಾರಣ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.